ವಿಶ್ವಗುರು ಬಸವಣ್ಣನವರ ಹೆಸರಿನಲ್ಲಿ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಅಭಿವೃದ್ಧಿಪಡಿಸಲಾಗ್ತಿರುವಂತಹ ವಿಶ್ವಗುರು ಬಸವಣ್ಣ ಜೀವ ವೈವಿಧ್ಯ ಉದ್ಯಾನ ಯೋಜನೆಗೆ ಲಿಂಗಾಯತ ಮಹಾಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷರಾದ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ವಿಶ್ವಗುರು ಬಸವಣ್ಣನವರು 12ನೇ ಶತಮಾನದಲ್ಲಿ ಅನುಭವ ಮಂಟಪವನ್ನ ಸ್ಥಾಪಿಸುವ ಮೂಲಕ ಜಗತ್ತಿಗೆ ಪ್ರಪ್ರಥಮವಾದ ಸಂಸತ್ತನ್ನ ನೀಡಿದರು. ಅಂದಿನ ಕಾಲದಲ್ಲಿ ತುಳಿತಕ್ಕೆ ಒಳಗಾಗಿದ್ದ ವಿವಿಧ ಸಮುದಾಯಗಳ ಕಾಯಕ ಜೀವಿಗಳು ಸುಮಾರು 770 ಪ್ರತಿನಿಧಿಗಳು ಅನುಭವ ಮಂಟಪದ ನಿರ್ಣಯಗಳಲ್ಲಿ ಪಾಲ್ಗೊಳ್ತಾ ಇದ್ರು. ಪ್ರತಿನಿತ್ಯ ನಡೆಯುತ್ತಿದ್ದ ಅನುಭವಗಳ ಮೂಲಕ ವಚನ ಸಾಹಿತ್ಯ ಉದ್ಭವಿಸಿತ್ತು. ಅಂದು ಇಂದು ಸಕಲ ಜೀವಾತ್ಮನ ಕಲ್ಯಾಣವನ್ನು ಬಯಸುವ ವೈಶಿಷ್ಟ ಸಾಹಿತ್ಯವಾಗಿ ಪರಿಗಣಿಸಲಾಗುತ್ತೆ. ವಿಶ್ವಗುರು ಬಸವಣ್ಣನವರ ತತ್ವ ಆದರ್ಶಗಳು ಜನಮಾನಸದಲ್ಲಿ ಶಾಶ್ವತವಾಗಿ ಉಳಿಯುವ ಉದ್ದೇಶದಿಂದ ಬೆಂಗಳೂರು ಮಹಾನಗರದ ಅರಣ್ಯ ಇಲಾಖೆಯು 153 ಎಕರೆ ಪ್ರದೇಶದಲ್ಲಿ ವಿಶ್ವಗುರು ಬಸವಣ್ಣ ಜೀವ ವೈವಿಧ್ಯ ಉದ್ಯಾನ ಯೋಜನೆಗೆ ಸಚಿವ ಸಂಪುಟ ಅನುಮೋದನೆ ದೊರೆತಿದ್ದು, ಈ ಉದ್ಯಾನವನವನ್ನ ಶಾಶ್ವತ ತಾಣ ಹಾಗೂ ಮನೋಲ್ಲಾಸ ಕೇಂದ್ರವಾಗಿ ಅಭಿವೃದ್ಧಿಪಡಿಸಲು 50 ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡಲಾಗಿರುವುದು ಅತ್ಯಂತ ಸಂತೋಷದ ವಿಷಯವಾಗಿದೆ ಅಂತ ಶ್ರೀಗಳು ತಿಳಿಸಿದ್ದಾರೆ. 1.5 ದಶಕಗಳ ಬಳಿಕ ಬೆಂಗಳೂರಿನಲ್ಲಿ ಮತ್ತೊಂದು ಬೃಹತ್ ಉದ್ಯಾನವನ ನಿರ್ಮಾಣವಾಗ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. ರಾಜ್ಯ ಸರ್ಕಾರದಿಂದ ಅನೇಕ ಬಸವಪರ ಕಾರ್ಯಗಳು ನಿರಂತರವಾಗಿ ನಡೀತಿದ್ದು, ಈ ಮಹತ್ವದ ಯೋಜನೆಗೆ ಸಹಕರಿಸಿದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸೇರಿದಂತೆ ಎಲ್ಲ ಸಚಿವರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಲಿಂಗಾಯತ್ ಮಹಾಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಅಂತ ಶ್ರೀಗಳು ಅರಣ್ಯ ಸಚಿವರಿಗೆ ಬರೆದ ಪತ್ರದಲ್ಲಿ ತಿಳಿಸಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳೇ, ಇವತ್ತು ಬಹಳ ಖುಷಿ ಸಂತೋಷ ಅನ್ನಿಸ್ತದೆ. ಬೆಳಗ್ಗೆ ನಾನು ಪತ್ರಿಕೆಯಲ್ಲಿ ಓದಿ ಬಹಳ ಸಂತೋಷ ಆಯಿತು. ಸನ್ಮಾನ್ಯ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಒಂದು ಐತಿಹಾಸಿಕ ಕಾರ್ಯವನ್ನು ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಬೃಹತ್ ಉದ್ಯಾನವನ ಅಂದರೆ ಲಾಲ್ಬಾಗು, ಕಬ್ಬನ್ ಪಾರ್ಕು, ಆ ನಂತರ ಮತ್ತೊಂದು 150 ವರ್ಷಗಳ ನಂತರ, ಒಂದೂವರೆ ಶತಮಾನಗಳ ನಂತರ ಮತ್ತೊಂದು 153 ಎಕರೆ ಒಂದು ಉದ್ಯಾನವನವನ್ನು, ಜೀವ ವೈವಿಧ್ಯ ಉದ್ಯಾನವನವನ್ನು ಅವ್ರು ಮಾಡ್ತಾ ಇರೋದು ಬಹಳ ಸಂತೋಷ. ನನಗೆ ನೋಡಿ ಬಹಳ ಬಹಳ ಹಿಗ್ಗಾಯಿತು. ಸಾಸಿಯ ಮೇಲೆ ಸಾಗರ ಹರಿದಂತಾಯಿತಯ್ಯ ಅನ್ನುವಷ್ಟು ನಮಗೆ ಸಂತೋಷ ಆಯಿತು. ಅದರಲ್ಲಿ ಇನ್ನೂ ಹೆಚ್ಚಿಗೆ ಖುಷಿ ಆನಂದ ಏನಂದರೆ, ಉದ್ಯಾನವನಕ್ಕೆ ವಿಶ್ವಗುರು ಬಸವಣ್ಣ ಜೀವ ವೈವಿಧ್ಯ ಉದ್ಯಾನವನ ಅಂತ ಇಟ್ಟಿದ್ದು ಬಹಳ ಖುಷಿ ತಂದಿದೆ, ಬಹಳ ಸಂತೋಷ ತಂದಿದೆ. ಆ ವಿಶ್ವಗುರು ಬಸವಣ್ಣ ಉದ್ಯಾನವನವನ್ನು ಇಟ್ಟಿದ್ದು ಎಲ್ಲ ಬಸವಾಭಿಮಾನಿಗಳಿಗೆ, ಬಸವ ಭಕ್ತರಿಗೆ ಬಹಳ ಸಂತೋಷ ಆಗಿದೆ. ಅದಕ್ಕೆ ನಾನು ಈಶ್ವರ್ ಖಂಡ್ರೆಯವರಿಗೆ ಆ ಒಂದು ಐತಿಹಾಸಿಕ ಕಾರ್ಯ ಮಾಡಿದ್ದಕ್ಕಾಗಿ, ಒಂದು ಅರಣ್ಯ ಮಂತ್ರಿಗಳಾಗಿ ಒಂದು ಹೊಸ ದಾಖಲೆಯನ್ನು ಬರೆದಿದ್ದಕ್ಕಾಗಿ ಎಲ್ಲ ಬಸವಪರ ಸಂಘಟನೆ ವತಿಯಿಂದ ಮತ್ತು ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ, ಅನುಭವ ಮಂಟಪದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಧನ್ಯವಾದ. ಶರಣು ಶರಣಾರ್ಥಿ.